ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Bhavya Santosh. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬಾ ಚೆನ್ನಾಗಿದ್ದೀವಿ, ನೀವು ಕೂಡ ತುಂಬ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತಾ welcome to Bhavya Santosh Kannada YouTube channel. ಇವತ್ತು ಬಂದು ಶನಿವಾರ. ನಾವು ಎಲ್ಲರೂ ಇವತ್ತು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳಿ ಹೊರಟಿದ್ದೀವಿ. ದೇವಸ್ಥಾನಕ್ಕೆ ಹೊರಟಿರುವಂಥ ಉದ್ದೇಶ ಬಂದು, ನಾನು Bhavya Santosh Kannada YouTube channel ಅಂತ ಹೇಳಿ ಯೂಟ್ಯೂಬ್ ಚಾನೆಲ್ನ ಓಪನ್ ಮಾಡ್ತಿರೋದ್ರಿಂದ ಯಾವುದೇ ಒಂದು ಒಳ್ಳೆಯ ಕೆಲಸ ಮಾಡೋದಕ್ಕೂ ಮೊದಲು ದೇವರ ಆಶೀರ್ವಾದ ಪಡೆದು ಮುಂದೆ ಹೋದರೆ ಎಲ್ಲ ಒಳ್ಳೆಯದಾಗುತ್ತೆ ಅನ್ನೋ ಒಂದು ನಂಬಿಕೆಯಲ್ಲಿ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಇವತ್ತು ನಾವು ಹೋಗ್ತಾ ಇರೋಂಥ ದೇವಸ್ಥಾನ ಬಂದು ಆಂಜನೇಯ ಸ್ವಾಮಿ ದೇವಸ್ಥಾನ. ಇದು ಸುಮಾರು ನಮ್ಮ ಮನೆಯಿಂದ ದೇವಸ್ಥಾನಕ್ಕೆ 30 ಕಿಲೋಮೀಟರಷ್ಟು ದೂರ ಇದೆ. ನಾವು ಮನೆಯಿಂದ ಹೊರಟಾಗ ಆಗಲೇ ಮಧ್ಯಾಹ್ನ 2:30 ಮೇಲೆ ಆಗಿತ್ತು. ಇದೇನಪ್ಪ ದೇವಸ್ಥಾನಕ್ಕೆ ಬೆಳಿಗ್ಗೆನೇ ಹೋಗೋದು ಬಿಟ್ಟು ಈ ಥರ ಮಧ್ಯಾಹ್ನ ಹೋಗ್ತಿದ್ದಾರಲ್ಲ ಅಂತ ಯೋಚನೆ ಮಾಡ್ತಿದ್ದೀರಾ? ನಮ್ಮನೇಲಿ ಮಕ್ಕಳಿಬ್ರಿಗೂ ಮಧ್ಯಾಹ್ನ ಟೈಮ್ ಮಲಗೋಂಥ ಅಭ್ಯಾಸ ಇರೋದ್ರಿಂದ ಗಾಡಿಯಲ್ಲಿ ಹೋಗ್ತಾ ಹೋಗ್ತಾ ಅವರು ಮಲ್ಕೊಬಿಟ್ರೆ ನಮಗೆ ತುಂಬಾ ಕಷ್ಟ ಆಗುತ್ತೆ. ಒಬ್ಬರೇ ಆಗಿದ್ರೆ ಹೇಗೋ ಹಿಡ್ಕೊಂಡು ಹೇಗೋ ಹೋಗ್ಬಿಡ್ಬೋದು. ಇಬ್ಬರು ಮಕ್ಕಳು ಕೂಡ ಮಲಗೋದ್ರಿಂದ ಗಾಡಿಯಲ್ಲಿ ಹೋಗೋದು ಸ್ವಲ್ಪ ಕಷ್ಟನೇ ಆಗುತ್ತೆ. ಹಾಗೆ ನನ್ನ ಹಸ್ಬೆಂಡ್ಗೂ ಕೂಡ ಆಫೀಸಲ್ಲಿ ಸ್ವಲ್ಪ ಕೆಲಸ ಇದ್ದಿದ್ದರಿಂದ ಮಧ್ಯಾಹ್ನದವರೆಗೂ ಅವರು ಕೆಲಸನೂ ಮುಗಿಸಿ ಮನೆಗೆ ಬಂದರು. ಎಲ್ಲರೂ ಈಗ ಊಟ ಮುಗಿಸಿ ಮಧ್ಯಾಹ್ನ ಬಿಟ್ಟಿದ್ದೀವಿ ನಾವು. ನನ್ನ ಚಾನಲ್ನ ನೋಡ್ತಿರೋಂಥವ್ರಿಗೆ ನನ್ನ ಬಗ್ಗೆ ಪುಟ್ಟದಾಗಿ ಪರಿಚಯ ಮಾಡ್ಕೊಳ್ಳೋದಾದರೆ, ನನ್ನ ಹೆಸರು ಬಂದು ಭವ್ಯ, ನನ್ನ ಹಸ್ಬೆಂಡ್ ನೇಮ್ ಬಂದು ಸಂತೋಷ್. ನಮಗೆ ಇಬ್ಬರು ಮಕ್ಕಳಿದ್ದಾರೆ. ನನ್ನ ಮಗನ ಹೆಸರು ಬಂದು ಗುಣಂತ್ ಗೌಡ ಮತ್ತು ಮಗಳ ಹೆಸರು ಬಂದು ವಿಶ್ರುತ ಗೌಡ. ನಾವು ಈಗ ಅಟ್ ಪ್ರೆಸೆಂಟ್ ಗುಜರಾತ್ನ ವಲ್ಸಾಡ್ ಅನ್ನೋ ಒಂದು ಡಿಸ್ಟಿಕ್ನಲ್ಲಿ ಇದ್ದೀವಿ. ಇನ್ನು ನಮ್ಮ ಬಗ್ಗೆ ನಿಮಗೆ ಯಾವುದೇ ಥರ ಡೌಟ್ಗಳಿದ್ದಲ್ಲಿ ಅದನ್ನು ನೀವು ಕಮೆಂಟ್ ಮೂಲಕ ನಮ್ಮನ್ನ ಕೇಳ್ಬೋದು, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ಮತ್ತು ನನಗೆ ಈ ದೇವಸ್ಥಾನಕ್ಕೆ ಹೋಗೋದಂದರೆ ತುಂಬಾ ಖುಷಿ ಕೊಡುತ್ತೆ. ಯಾಕಂದರೆ ತುಂಬ ದೂರ ಇರೋದ್ರಿಂದ ಸುತ್ತಮುತ್ತ ಮರ ಗಿಡಗಳು ತುಂಬ ಜಾಸ್ತಿನೇ ಇದ್ದಾವೆ. ಗಾಡಿಯಲ್ಲಿ ಹೋಗಬೇಕಾದ್ರೆ ತಣ್ಣಗೆ ಗಾಳಿ ಬೀಸ್ತಾ ಇರೋದು, ಸುತ್ತಮುತ್ತ ನೋಡ್ಕೊಂಡು ಹೋಗೋದು ತುಂಬಾ ಖುಷಿ ಕೊಡುತ್ತೆ ನನಗೆ. ಮೊದಲೆಲ್ಲ ನಾವು ಇಬ್ಬರೇ ಇದ್ದಾಗ ಪ್ರತಿ ವಾರ ವಾರ ಪ್ರತಿ ಶನಿವಾರನೂ ಹೋಗ್ತಾಯಿದ್ವಿ, ತುಂಬ ಸರಿ ಹೋಗಿದ್ದೀವಿ. ಈಗ ಮಕ್ಕಳಿರೋದ್ರಿಂದ ಗಾಡಿಯಲ್ಲಿ ಅಷ್ಟು ದೂರ ಹೋಗೋದು ಸ್ವಲ್ಪ ಕಷ್ಟನೇ, ಆದ್ದರಿಂದ ಸ್ವಲ್ಪ ಹೋಗೋದು ಕಡಿಮೆನೇ ಆಗಿದೆ. ಆದರೂ ತಿಂಗಳಲ್ಲಿ ಒಂದ್ಸಲಿನಾದರೂ ಹೋಗ್ತಾ ಇರ್ತೀವಿ ಈ ದೇವಸ್ಥಾನಕ್ಕೆ.
ಹಾಗೆ ನೀವು ಈ ನನ್ನ ಒಂದು ಈ ಚಾನಲ್ನಲ್ಲಿ cooking recipes, travelling vlogs, daily vlogs, ಹೀಗೆ ತುಂಬ ಚೆನ್ನಾಗಿರೋ ಒಳ್ಳೊಳ್ಳೆ ಕಂಟೆಂಟ್ ಇರೋವಂತಹ ವೀಡಿಯೋಗಳನ್ನ ನೀವು ನೋಡ್ಬೋದಾಗಿದೆ. ಹಾಗೆ ಈ ಒಂದು ಜಾಗದಲ್ಲಿ ಅಂದರೆ ಗುಜರಾತಲ್ಲಿ ಎರಡು ಮಕ್ಕಳ ಜೊತೆ ನಮ್ಮ ಒಂದು ಜೀವನ ಅಂದರೆ ನಮ್ಮ ಲೈಫ್ ಸ್ಟೈಲ್ ಯಾವ ರೀತಿ ಇರುತ್ತೆ, ಹೇಗೆಲ್ಲ ಇರುತ್ತೆ ಅನ್ನೋದನ್ನು ಕೂಡ ನೀವು ನೋಡ್ಬೋದಾಗಿದೆ. ಅದಕ್ಕೋಸ್ಕರ ನೀವು Bhavya Santosh Kannada YouTube channel ಈ ಒಂದು ಚಾನಲ್ನ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ನೋಡ್ತಾ ಇರ್ಬೋದು, ಆಗಲೇ ನಾವು ದೇವಸ್ಥಾನದ ಹತ್ರ ಬಂದೇ ಬಿಟ್ವಿ. ಈ ದೇವಸ್ಥಾನ ಬಂದು ಸ್ವಲ್ಪ ದೊಡ್ಡದಾಗೇ ಇದೆ, ತುಂಬ ದೊಡ್ಡ ದೇವಸ್ಥಾನ ಅಂತಲೇ ಹೇಳ್ಬೋದು, ಆಂಜನೇಯನ ದೇವಸ್ಥಾನ. ಗಾಡಿ ಎಲ್ಲ ನಿಲ್ಲಿಸಿ ಒಳಗಡೆ ಬಂದು ಕಾಲೆಲ್ಲ ತೊಳ್ಕೊಂಡ್ವಿ. ಅಲ್ಲೇ ಪಕ್ಕದಲ್ಲಿ ನನ್ನ ಹಸ್ಬೆಂಡು ಪೂಜೆ ಸಾಮಾನು ಕೂಡ ತಗೋತಿದ್ದಾರೆ. ಇಲ್ಲಿ ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಪೂಜೆ ಸಾಮಾನು ಜೊತೆ ನಾವು ಎಣ್ಣೆನೂ ಕೂಡ ತಗೋಬೇಕು. ಅದು ಎಣ್ಣೆ ಬಂದು ಎಳ್ಳೆಣ್ಣೆ, ಸಾಸಿವೆ ಎಣ್ಣೆ ಆ ಥರ ಯಾವುದೋ ಇರುತ್ತೆ, ನನಗೂ ಸರಿಯಾಗಿ ಗೊತ್ತಿಲ್ಲ. ಅದನ್ನು ತಗೋಬೇಕು. ಅದನ್ನಲ್ಲಿ ದೇವ್ರ ಮೇಲೆ ಇದು ಅಭಿಷೇಕ ಮಾಡ್ತಾರೆ. ಇದನ್ನು ಈ ಥರ ಎಣ್ಣೆಯಿಂದ ಅಭಿಷೇಕ ಮಾಡೋದು ಅದು ಆಂಜನೇಯ ಸ್ವಾಮಿಗೆ ನಾನು ಇದನ್ನೇ ಇಲ್ಲೇ ಮೊದಲನೇ ಸಾರಿ ನೋಡ್ತಾ ಇರೋದು. ಅದು ಸ್ವಲ್ಪ ನನಗೆ ವಿಶೇಷ ಅಂತಲೇ ಅನಿಸ್ತು. ಈಗ ನಾವು ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ಈ ದೇವಸ್ಥಾನದಲ್ಲಿ ಮಂಗಳವಾರ ಮತ್ತು ಶನಿವಾರ ಪೂಜೆ ಇರುತ್ತೆ. ಅಂದರೆ ವಾರದಲ್ಲಿ ಎಲ್ಲ ದಿನವೂ ಪೂಜೆ ಇರುತ್ತೆ. ಶನಿವಾರ ಮತ್ತು ಮಂಗಳವಾರ ಬಂದು ಜಾಸ್ತಿ ಜನ ಸೇರ್ತಾರೆ, ತುಂಬ ಚೆನ್ನಾಗಿರುತ್ತೆ. ಪೂಜೆ ಎಲ್ಲ ಮಾಡಿಸಿದಾದ್ಮೇಲೆ ಹಾಗೆ ಪಕ್ಕದಲ್ಲಿ ರಾಮ ಸೀತೆ ದೇವಸ್ಥಾನ ಕೂಡ ಇತ್ತು. ಅಲ್ಲೂ ಹೋಗಿ ನಮಸ್ಕಾರ ಹಾಕ್ಕೊಂಡು ಹಾಗೆ ದೇವಸ್ಥಾನ ಪ್ರದಕ್ಷಿಣೆ ಕೂಡ ಹಾಕಿ ಬಂದ್ವಿ.
ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ದೇವಸ್ಥಾನದ ಹಿಂಭಾಗದಲ್ಲಿ ಎಲ್ಲರೂ ಕಾಯಿನ ಅಂಟಿಸ್ತಾಯಿದ್ರು. ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡು ಕಾಯಿನ ಅಂಟಿಸಿದ್ರೆ ಅದು ಬೀಳ್ದಿರ ಅಲ್ಲೇ ಕಚ್ಕೊಂಡ್ರೆ ಅದು ಮನಸ್ಸಲ್ಲಿ ಏನು ಅಂದ್ಕೊಂಡಿರುತ್ತೀವೋ ಅದು ಆಗುತ್ತಂತೆ. ನಾವು ಕೂಡ ಅಂಟಿಸಿ ತೀರ್ಥ ಪ್ರಸಾದ ಎಲ್ಲ ತಗೊಂಡು ಹೊರಗಡೆ ಬಂದ್ವಿ. ಮತ್ತು ಒಳಗಡೆ ತೆಂಗಿನಕಾಯಿನ ಒಡೆಯೋದಿಲ್ಲ, ದೇವ್ರ ಹತ್ರ ಇಟ್ಟು ಅದನ್ನು ಪೂಜೆ ಮಾಡಿ ವಾಪಸ್ ನಮಗೆ ಕೊಟ್ಟಿರ್ತಾರೆ. ಅದನ್ನು ಈಚೆಗಡೆ ತೊಗೊಬಂದು ಈ ಥರ ಕಾಯಿ ಒಡೆಯೋದಕ್ಕೆ ಮಾಡಿರ್ತಾರೆ. ಅಲ್ಲಿ ತೊಗೊಂಡು ಬಂದು ನಾವೇ ಕಾಯಿನ ಹೊಡ್ಕೋಬೇಕಾಗಿರುತ್ತೆ. ಹಾಗೆ ಈ ದೇವಸ್ಥಾನದ ಅಕ್ಕಪಕ್ಕದಲ್ಲಿರುವಂಥ ಹಳ್ಳಿಗಳಿಂದ ಜನಗಳು ತಮ್ಮ ಹೊಲಗಳಲ್ಲಿ ಬೆಳೆದಿರೋಂಥ ತರಕಾರಿ ಸೊಪ್ಪುಗಳನ್ನ ತೊಗೊಂಡು ಬಂದು ಅವರೇ ಮಾರ್ತಾ ಕೂತಿರ್ತಾರೆ. ಆ ತರಕಾರಿ ತುಂಬ ಫ್ರೆಶ್ ಆಗಿರುತ್ತೆ. ನಾನು ಅದನ್ನೇ ನೋಡ್ತಾ ಇದ್ದೆ, ಏನಾದರೂ ತಗೊಳ್ಳೋಣ ಬೇಡವಾ ಅಂತ. ತುಂಬ ಚೆನ್ನಾಗಿತ್ತು ತರಕಾರಿ. ಮತ್ತು ಗಾಡಿಗೊಂದು ಮನೆಗೊಂದು ಅಂತ ಹೇಳಿ ನಿಂಬೆಹಣ್ಣು, ದೃಷ್ಟಿ ನಿಂಬೆಹಣ್ಣು ತೊಗೊಂಡಿದ್ರು. ಅದನ್ನು ಗಾಡಿ ಕಟ್ತಾ ಇದ್ದಾರೆ. ಪೂಜೆ ಎಲ್ಲ ಮುಗೀತು, ದೇವ್ರ ದರ್ಶನ ಕೂಡ ಆಯಿತು, ದೇವರ ಆಶೀರ್ವಾದ ಕೂಡ ತಗೊಂಡ್ವಿ. ಇನ್ನೇನೆಲ್ಲ ಮುಗೀತು ಅಂತ ಮನೆಗೆ ಹೋಗೋಣ ಅಂತ ಹೊರಡೋ ಅಷ್ಟರಲ್ಲಿ ಮಕ್ಕಳನ್ನ ಕೇಳಬೇಕಾ, ಆ ಆಟ ಸಾಮಾನು ಬೇಕು, ಈ ಆಟ ಸಾಮಾನು ಬೇಕು ಅಂತ ಒಂದೇ ಹಠ. ಅದರಲ್ಲೂ ನನ್ನ ಮಗನಿಗೆ ವಾಚ್ ಅಂದರೆ ತುಂಬ ಕ್ರೇಜು. ಅವನು ಅಂಗಡಿಗೆ ಬಂದ ತಕ್ಷಣವೇ ವಾಚ್ ಕಡೆಯೇ ನೋಡ್ತಿದ್ದ. ಆದರೆ ತಗೊಟ್ಟಿಲ್ಲ, ಮನೆಯಲ್ಲೇ ಆಲ್ರೆಡಿ ಎರಡಿತ್ತು, ಅದರಿಂದ ತಗೊಟ್ಟಿಲ್ಲ. ಬೇರೆ ಏನಾದರೂ ಆಟ ಸಾಮಾನು ನೋಡೋಣ ಅಂತೇಳಿ ನೋಡ್ತಿದ್ವಿ. ಬರೋ ದಾರಿಯಲ್ಲಿ ಈ ಥರ ರಸ್ತೆ ಬದೀಲಿ ಈಚಲು ಹಣ್ಣಿನ ಮರದಿಂದ ತೆಗೆದಿರೋಂತಹ ರಸನ ಮಾರ್ತಿರ್ತಾರೆ. ಆ ರಸ ಕುಡಿಯೋದ್ರಿಂದ ಬಾಡಿಗೆ ತುಂಬ ಕೂಲ್ ಆಗುತ್ತೆ ಅಂತ ಹೇಳ್ತಾರೆ. ಮಕ್ಳಿಗೂ ಕೊಡ್ಬೋದು, ಏನಾಗಲ್ಲ ಅಂತ ಹೇಳಿದ್ರು ಆ ಅಜ್ಜಿ. ಇದಕ್ಕೂ ಮೊದಲು ನಾವು ಕುಡ್ದಿದ್ವಿ. ಹೋದಾಗೆಲ್ಲ ಸಿಕ್ಕಿದ್ರೆ ಕುಡಿತಾ ಇರ್ತಾರೆ ನನ್ನ ಹಸ್ಬೆಂಡ್ ಅಂತೂ. ಆದರೆ ಮಕ್ಳಿಗೆ ಯಾವತ್ತೂ ಕೊಟ್ಟಿರಲಿಲ್ಲ. ಇವಾಗ ಕುಡಿದ್ರು ಏನಾಗಿಲ್ಲ. ಮನೆಗೆ ಬರೋ ಅಷ್ಟರಲ್ಲಿ ಸಂಜೆ 6 ಗಂಟೆ ಆಗೇ ಹೋಗಿತ್ತು. ಆಟ ಸಾಮಾನು ತೊಗೊಳಕ್ಕೂ ಮುಂಚೆ ಏನಕ್ಕೆ ಸುಮ್ಮನೆ ಎಲ್ಲ ವೇಸ್ಟು, ದುಡ್ಡು ಎಲ್ಲ ವೇಸ್ಟು, ಮನೇಲೇ ತುಂಬ ಇದೆಯಲ್ಲ ಬೇಡ ಅಂತ ಹೇಳ್ತಿದ್ದೆ. ಆದರೆ ಮನೆಗೆ ಬಂದು ಆಟ ಆಡ್ತಿದ್ದಾಗ ಅವ್ರ ಮುಖದಲ್ಲಿದ್ದಂಥ ಖುಷಿ ನೋಡಿದ್ರೆ ಆ ಖುಷಿಗೆ ಬೆಲೆನೇ ಕಟ್ಟೋಕ್ಕಾಗಲ್ಲ ಅಂತ ಅನಿಸ್ಬಿಡುತ್ತೆ.
Hello, my name is Gunan Gowda from National Delicate Faculty.
ಇರಾ ಮತ್ತೆ ಇರು ಈಗ
Happy birthday to you, Lali Joju. Are you? Hello, Mr. Ball. I miss you. Hello, cake. Hello, Mr. I miss Kevin. I miss Kevin. Hello, Charlie Chaplin. ಮುಟ್ಟ ತಿಂತಿದ್ಯಾ?
ಇಲ್ಲಿ ತನಕ ನನ್ನ ವೀಡಿಯೋನ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಹಾಗೆ ಯಾವುದಾದ್ರೂ ಒಂದು ಕಾರಣಕ್ಕಾದರೂ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಅಮ್ಮನ ಚಾನಲ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಮಾಡಿ. Thank you. Bye bye. Bye bye. Please ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.